ಪ್ರೇಮಿಗಳ ದಿನದಂದೇ ನಟಿ ರಚಿತಾ ಪ್ರಪೋಸ್, ಹುಡುಗ ಯಾರು ಗೊತ್ತಾ?
ಏನ್ ಗೊತ್ತಾ? I love you ಅಷ್ಟ್.
ಫೆಬ್ರವರಿ 14 ಪ್ರೇಮಿಗಳ ದಿನ. ಈ ದಿನಕ್ಕಾಗಿ ಅದೆಷ್ಟೋ ಲವರ್ಗಳು ಕಾತುರದಿಂದ ಕಾಯ್ತಿರುತ್ತಾರೆ. ತಮ್ಮ ಪ್ರೇಮಿಗೆ ಉಡುಗೊರೆ ಕೊಟ್ಟು ತಮ್ಮ ಪ್ರೀತಿ ನಿವೇದನೆ ಮಾಡ್ತಾರೆ. ನಟಿ ರಚಿತಾ ರಾಮ್ ಕೂಡ ಪ್ರೇಮಿಗಳ ದಿನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರೋ ವಿಡಿಯೋ ಈಗ ಸಾಕಷ್ಟು ಹಲ್ಚಲ್ ಎಬ್ಬಿಸಿದೆ. ವಿಡಿಯೋದಲ್ಲಿ ಏನಿದೆ ಅಂತ ಹೇಳುತ್ತೇವೆ ನೋಡಿ. ಏನ್ ಗೊತ್ತಾ? I love you ಅಷ್ಟೇ ಅಂತ ಇದೆ. ಹಾಗಿದ್ದರೆ ರಚಿತಾರಾಮ್ ಲವ್ ಮಾಡ್ತಿದ್ದಾರಾ? ಹುಡುಗ ಯಾರು? ಏನ್ ಕೆಲಸ ಮಾಡ್ತಿದ್ದಾರೆ? ಸಿನಿಮಾ ಇಂಡಸ್ಟ್ರಿಯವರ? ಬೇರೆ ವರ್ಕ್ ಮಾಡ್ತಿದ್ದಾರಾ? ಇದು ಲವ್ ಮ್ಯಾರೇಜ್ನಾ ಅಥವಾ ಅಪ್ಪ ಅಮ್ಮ ನೋಡಿದ ಹುಡುಗನಿಗೆ ಮದ್ವೆ ಆಗ್ತಿದ್ದಾರಾ ಅಂತ ಅಭಿಮಾನಿಗಳಲ್ಲಿ ಹತ್ತಾರು ಪ್ರಶ್ನೆ ಮೂಡಿದೆ. ಪ್ರೇಮಿಗಳ ದಿನದಂದೇ ತಾವು ಲವ್ ಮಾಡುತ್ತಿರೋದಾಗಿ ಅಭಿಮಾನಿಗಳೊಟ್ಟಿಗೆ ಖುಷಿ ವಿಚಾರ ಹಂಚಿಕೊಂಡಿದ್ದೀರಾ ರಚಿತಾರಾಮ್ ತಿಳಿದಿಲ್ಲ. ಆದ್ರೆ ಅವರ ವಿಡಿಯೋ ಮಾತ್ರ ಸಖತ್ ವೈರಲ್ ಆಗ್ತಿದೆ. ಡಿಂಪಲ್ ಕ್ವೀನ್ ರಚಿತಾರಾಮ್ ಅವರಿಗೆ ಈಗ 33 ವರ್ಷ. ನಟಿಯ ಮದುವೆಯ ಬಗ್ಗೆ ಸದಾ ಅಭಿಮಾನಿಗಳಿಗೆ ಚಿಂತೆ ಇದ್ದೇ ಇದೆ. ಆದ್ದರಿಂದ ಅವರು ಹೋದಲ್ಲಿ ಬಂದಲ್ಲಿ ಈ ಬಗ್ಗೆ ಪ್ರಶ್ನೆ ಕೇಳುತ್ತಾನೇ ಇರ್ತಾರೆ. ಕಳೆದ ಅಕ್ಟೋಬರ್ನಲ್ಲಿ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದ ರಚಿತಾಗೆ ಮದುವೆಯ ಬಗ್ಗೆ ಪ್ರಶ್ನೆ ಮಾಡಲಾಗಿತ್ತು. ಆಗ ರಚಿತಾ, ಖಂಡಿತವಾಗಿಯೂ ಮದುವೆ ಆಗುತ್ತೇನೆ, ಆ ಯೋಚನೆ ಕೂಡ ಬಂದಿದೆ, ತಂದೆ ತಾಯಂದಿರಿಗೆ ಹೇಳಿದ್ದೇನೆ, ಹುಡುಗನನ್ನ ನೋಡಲು ಶುರು ಮಾಡಿದ್ದಾರೆ, ಇಂಥದ್ದೇ ಕ್ವಾಲಿಟಿ ಅಂತೇನೂ ಇಲ್ಲ, ಯಾರನ್ನೇ ಕರೆದುಕೊಂಡು ಬಂದು ಮದುವೆಯಾಗು ಎಂದ್ರೆ ಆಗ್ತೇನೆ, ದೇವರು ಯಾರನ್ನ ಕಳಿಸುತ್ತಾನೋ ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತೇನೆ ಎನ್ನುವ ಮೂಲಕ ಮದುವೆ ಹುಡುಗನ ಸಂಪೂರ್ಣ ಜವಾಬ್ದಾರಿಯನ್ನ ಪಾಲಕರ ಮೇಲೆ ಬಿಟ್ಟಿರುವುದಾಗಿ ಹೇಳುವ ಮೂಲಕ ಶಾಕ್ ಕೊಟ್ಟಿದ್ದರು. ಕೆಲ ದಿನಗಳ ಹಿಂದೆಯಷ್ಟೇ ಕನಕಪುರದಲ್ಲಿ ನಡೆದ ಕನಕೋತ್ಸವ ಸಂಭ್ರಮದಲ್ಲಿ ರಚಿತಾರಾಮ್ ತಮ್ಮ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಎದುರೇ ಕನಕಪುರದ ಹುಡುಗನನ್ನ ಮದುವೆಯಾಗ್ತಿರೋದಾಗಿ ನಾಚಿಕೆಯಿಂದ ಹೇಳಿದ್ದರು. ಅಷ್ಟಕ್ಕೂ ಪ್ರತಿ ಬಾರಿಯಂತೆ ಈ ಸಲವೂ ರಚಿತಾರಾಮ್ ಅವರಿಗೆ ಮದುವೆಯ ಬಗ್ಗೆ ಪ್ರಶ್ನೆ ಕೇಳಲಾಗುತ್ತೆ. ಕನಕಪುರದ ಹುಡುಗನನ್ನ ಮದುವೆಯಾಗ್ತೀರಾ ಅಂತ ಕೇಳಿದಾಗ ರಚಿತಾ ಜೋರಾಗಿ ನಕ್ಕು ಓಕೆ ಎಂದಿದ್ದರು. ಇದನ್ನ ಕೇಳಿ ಅಲ್ಲಿದ್ದವರೆಲ್ಲ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ರು. ಈಗ ಪ್ರೇಮಿಗಳ ದಿನದಂದು ಅವರು ಮಾಡಿರೋ I love you ಅಷ್ಟೇ ಅನ್ನೋ ವಿಡಿಯೋ ರಚಿತಾರಾಮ್ ಲವ್ನಲ್ಲಿದ್ದಾರೆ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ನೀಡುತ್ತಿವೆ. ಆದರೆ ಹುಡುಗನ ಬಗ್ಗೆ ಯಾವುದೇ ಮಾಹಿತಿ ತಿಳಿದಿಲ್ಲ. ನೀವಿನ್ನೂ the News Peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the News Peg YouTube channel. Roopa Vishwas, the News Peg, Davanagere.